ಎಲ್ಲರಿಗೂ ಧನ್ಯವಾದಗಳು ಮೊದಲನೇದಾಗಿ ನಮ್ಮ ಹೆಣ್ಮಕ್ಳಿಗೆ ಆರೋಗ್ಯ ಎಲ್ಲರನ್ನೂ ನೆಮ್ಮದಿ ಕಾಪಾಡಲಿ ಒಳ್ಳೆ ಆರೋಗ್ಯವಂತರ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ವೇದಿಕ ಮೇಲೆ ಇರ್ತಕ್ಕಂತ ನಮ್ಮ ಬಲಕ್ ತರ ಅಧ್ಯಕ್ಷರಾದಂತಹ ಮನ್ನಾನಣ್ಣ ಅವರು ನಮ್ಮ ಮುನಾರ್ಜನ್ ಅವರು ಇದ್ದಾರೆ ಉತ್ತಮ ಸೀನಣ್ಣ ಅವರು ಇದ್ದಾರೆ ನಮ್ಮ ಅಂತ ಶಿವಣ್ಣ ಅವರು ಇದ್ದಾರೆ ಹಿರಿಯರಾದಂತಹ ರಾಮ್ಲಿಂಗ ರಟ್ಟನವರು ಹಾಗೆ ನಮ್ಮ ಎಂ ಎಲ್ ಸಿ ಅನಿಲನ್ ಅವರು ರಾಜೇಂದ್ರ ಗೌಡ್ರು ಗೌಡ್ರು ನಮ್ಮ ಮುಖ್ಯವಾಗಿ ನಿಲ್ಕಟ್ಟನ ಇವತ್ತು ನಮ್ಮ ಜೊತೆನಲ್ಲಿ ಮನುಷ್ಯನಾಗಿ ಕಾಣಿಸ್ತಾ ಇಲ್ಲ ಅಷ್ಟೇ ಅವ್ರ ಆತ್ಮ ಅವ್ರ ಹೃದಯ ನಮ್ಮ ಜೊತೆನಲ್ಲಿ ಸುತ್ತಾಡ್ತಾ ಇದೆ ಅವರು ನಮ್ಮ ಜೊತೆಗೆ ಇದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ಹಾಗೆ ನಮ್ಮ ಮಹಿಳಾ ಕಾಂಗ್ರೆಸ್ ಅವ್ರು ಎಲ್ಲರೂ ಇದ್ದಾರೆ ನೀಲಂನವ್ ಇದಾರೆ ನಮ್ಮ ತ್ರಿವೇಣಕ್ಕ ಅವರು ಇದ್ದಾರೆ ಎಲ್ಲರೂ ನಮ್ಮ ಮಹಿಳಾ ಕಾಂಗ್ರೆಸ್ ಅವ್ರು ಎಲ್ಲರೂ ಇದ್ದಾರೆ ಎಲ್ಲರಿಗೂ ನನ್ ಧನ್ಯವಾದಗಳು ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರು ಲೀಡರ್ಸು ನಗರಸಭೆ ಸದಸ್ಯರು ಪತ್ರಕರ್ತರು ಮಾಧ್ಯಮ ಮಿತ್ರರು ನಿಮ್ಗೆಲ್ಲರಿಗೂ ಯೂತ್ ಕಾಂಗ್ರೆಸ್ ಮೇಜರ್ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಎಲ್ಲರಿಗೂ ಧನ್ಯವಾದಗಳು ದೀರ್ಘಸ್ ಮಂಗಳಿ ಭವ ಅನ್ನೋ ಕಾರ್ಯಕ್ರಮವನ್ನ ನಮ್ಮ ಮಾದಿನಾರಾಯಣ್ಣವರು ಹಮ್ಮಿಕೊಂಡ್ರು ನನಗೇನಂದ್ ಅಂದ್ರೆ ಎಲೆಕ್ಷನ್ ಅಲ್ಲಿ ಸೋತಿರೋದು ಹಾದಿನಾರಾಯಣ ಅವರು ನಿಮ್ಮಿಂದ ಯಾರಿಂದನೂ ಸೋತಿಲ್ಲ ದಯವಿಟ್ಟು ಅದು ಯಾರು ತಿಳ್ಕೊಂಡು ಬಾರ್ದು ಜನಗಳಿಂದ ಅಂತೂ ಅವ್ರು ಸೇರಿಲ್ಲ ನಮ್ಮ ನಾಯಕ ಸೋತಿದ್ದ ಅಷ್ಟೇ ಅವ್ರು ನಾಯಕರಿಗಳಿಂದಾನೇ ಸೋತಿದ್ದ ಇಲ್ಲೇನಂದ್ರೆ ನಾಯಕರು ಆ ಟೈಮ್ ಸಂಬಂಧಪಟ್ಟಂಗೆ ಕೆಲಸ ಮಾಡಿಲ್ಲ ಸಭೆ ಇತ್ತು ಎಲೆಕ್ಷನ್ ಮುಗ್ದೋಯ್ತು ಯಾಕೆ ನಾನು ಇಬ್ರು ಒಂದೇ ದಿವಸ ನಾಮಿನೇಷನ್ ಹಾಕಿದ್ದು ಅಂದ್ರೆ ನಾವ್ ಇಬ್ರು ನಾಮಿನೇಷನ್ ಹಾಕಿ ನಾನ್ ಗೆದ್ದೆ ಅವ್ರ ಸೋತ ನಾನ್ ಮೂವತ್ ಮೂರ್ ಸಾವಿರ ಮೂವತ್ ನಾಲ್ಕು ಸಾವಿರ ಓಟ್ ಅಲ್ಲಿ ನಾನು ಗೆದ್ದೆ ಅಲ್ಲಿ ಬೇರೆ ಕಾನ್ಸ್ಟೆನ್ಸಿ ಪಕ್ಷ ಅಂದ್ರೆ ಮೇನ್ ಲೀಡರ್ಸ್ ಬಿಟ್ರೆ ಬೇರೆ ಯಾರು ಗೊತ್ತಿರ್ಲಿಲ್ಲ ಅಂತ ಜಾಗದಲ್ಲಿ ಗೆಲ್ಬೇಕಂದ್ರೆ ಕಾರಣ ನೀವೇ ಇವತ್ತು ದೀರ್ಘ ಮುಸುಮಂಗ್ಲಿ ಭವ ಅಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ನಮ್ಮ ಹೆಣ್ಮಕ್ಳು ಮಕ್ಕಳು ನನ್ಗೆ ವೇಟ್ ಹಾಕಿದ್ದಾರೆ ಅವ್ರಿಗೆ ಏನಾದ್ರೂ ನಾನು ಒಂದು ಸಹಾಯ ಮಾಡಬೇಕು ಅವರಲ್ಲಿ ನಾನು ನನಗೆ ಐವ ಅರವತ್ತೊಂಬತ್ತು ಸಾವಿರ ಎಪ್ಪತ್ತು ಸಾವಿರ ಓಟ್ ಅನ್ನ ನನಗೆ ಹಾಕಿದ್ದಾರೆ ಅಂತ ಅವರು ಆ ಒಂದು ಪ್ರೀತಿಗೋಸ್ಕರ ನಿಮ್ಮ ಮೇಲೆ ಇರ್ತಕ್ಕಂಥ ಪ್ರೀತಿಗೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನ ತಾಲ್ಲೂಕಾದ್ಯಂತ ಮಾಡ್ತಾ ಇದ್ದಾರೆ ಮೊದಲು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಅವರು ನಾನು ನಮ್ಮ ರಾಮಲಿಂಗರ ರ ಡಮ್ ಹಾಗೆ ನನ್ನ ಎಂ ಎಲ್ ಎ ಇದ್ದಾಗ ಎಲ್ಲಾ ಹೆಣ್ಮಕ್ಳು ಯಾರ್ಯಾರು ಲೋನ್ ತಗೊಳ್ತಾ ಇದ್ರು ಸಿ ಬ್ಯಾಂಕ್ ಅಂತ ಎಲ್ಲರಿಗೂ ಒಂದೊಂದು ಸೀರೆಯನ್ನ ನಾನು ರೇಷ್ಮೆ ಸೀರೆಯನ್ನ ಎಲ್ರಿಗೂ ಕೊಟ್ಕೊಂಬಂತೆ ಕೊಟ್ಟಿದ್ದೀನಿ ಇಲ್ವಾ ಮಾವತ್ತು ಎಲ್ರೂ ಕೊಟ್ಟಿದ್ದೆ ಆಮೇಲೆ ಹಾಲು ಹಾಕುವಂತ ಡೈರಿಗಳಿಗೆ ಎಲ್ಲ ನಮ್ಮ ಮೆಣಪ್ಲು ಹಾಲು ತಗೊಂಡೋಗ ಹಾಕ್ತಾರೆ ಹಸವಾಲನ್ನ ಆ ಹಾಲು ಹಾಕುವ ಡೈರಿ ಕೆಲ್ ಕೊಟ್ಟಿದ್ದೆ ನಾನು ಹತ್ತ ಲೀಟರ್ಗೆ ಕೆಲ್ ಹೋಗ್ ಬಂದು ಎರಡು ಮೂರು ಲೀಟರ್ ಐದು ಕೊಟ್ಟಿದ್ದೆ ಆಮೇಲೆ ಡೈರಿ ಪೆಂಡಿಕ್ಸ್ ತಕ್ಕಾಗ ಎರಡ್ ಲಕ್ಷ ಕೊಟ್ಟಿದ್ದೆ ಏನು ಕೊಟ್ಟಿದ್ದೆ ಅಂತ ಹೇಳಿದ್ರೆ ನಾವು ಯಾವತ್ತ ನಿಮ್ ಹತ್ರ ಒಂದು ಓಟ್ ಕೇಳಕ್ ಬರ್ತೀವಿ ಅಷ್ಟೇ ಬೇರೆ ಏನೋ ಕೆಳಕ್ ಬರೋದಿಲ್ಲ ನಾವು ಬೆಂಡಪ್ಪಳು ಚೆನ್ನಾಗಿರ್ಬೇಕು ನಮ್ ತಾಲೂಕಿನ ಜನ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದಾನೇ ನಾವ್ ಅದೆಲ್ಲ ಮಾಡ್ಕೊಂಡು ಬಂದ್ವಿ ಸ್ಕೂಲ್ ಫೀಸ್ ಲ್ಯಾಪ್ಟಾಪ್ ಸೈಕಲ್ ಜಾಸ್ತಿ ಹೇಳ್ಕೊಂಡು ಹೋದ್ರೆ ಹೇಳ್ತೀವಿ ಮಂಗಲಿಭವ ಕಾರ್ಯಕ್ರಮ ಒಳ್ಳೆ ಒಳ್ಳೆ ಅಭಿವೃದ್ಧಿ ಮುಂಚಿತವಾಗಿ ಆಶೀರ್ವಾದ ಇದ್ರೆ ಅವರು ಅಭಿವೃದ್ಧಿಯನ್ನು ಮುಂದೆ ಬರ್ತಾರೆ ಇನ್ನ ನಿಮಗೋಸ್ಕರ ಅನೇಕ ಸೇವೆಗಳು ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ ಅವರು ಈ ದೀರ್ಘ ಸುಮಂಗಲಿ ಕಾರ್ಯಕ್ರಮ ಮೇಲ್ಗಟ್ಟನ ಅವರು ಅದಕ್ಕೆ ಹೆಸರಿಟ್ಟು ಅದನ್ನ ತಗೊಂಡ್ ಬಂದ್ರು ಅವ್ರು ಇವತ್ತಿ ಅಂದ್ರೂ ಕಾರ್ಯಕ್ರಮವನ್ನ ನಾವು ಚಾಲನೆ ಮಾಡಿ ಅವರು ಜ್ಞಾಪತವಾಗಿ ಕಾರ್ಯಕ್ರಮ ನಡಿಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ ಇವತ್ತು ನಮ್ಮ ಹೆಣ್ಮಕ್ಳಲ್ಲಿ ಎಲ್ಲರಲ್ಲೂ ಒಂದೇ ಮಾತಾಡ್ತೇನೆ ಒಂದೇ ಹೇಳ್ತೇನೆ ನಾನು ಇವತ್ತು ದೇಶದಲ್ಲೇ ಹೆಣ್ಮಕ್ಳು ಅಂತಂದ್ರೆ ಮೊದಲನೇ ಸ್ಥಾನ ಇವತ್ತು ನಾವು ಮುಳಭಾಗ ತಗೊಂಡ್ರೆ ಸಾವಿರ ಓಟ್ ಜಾಸ್ತಿ ಇರೋದೆ ಹೆಣ್ಮಕ್ಳದು ಸಾವಿರ ಓಟ್ ಜಾಸ್ತಿ ಇರೋದೇ ಹೆಣ್ಮಕ್ಳು ಮುಳುಭಾಗದ ಮಕ್ಕಳಿಗೆ ಹೆಣ್ಮಕ್ಳು ಯಾವ್ದಲ್ಲಾದ್ರು ನೀವು ಮುಂದೆ ಇರ್ತೀರ ನೀವು ನನಗ್ ಗೊತ್ತಿದೆ ನಮ್ಮ ಮುಳಿವಾಗ ತಾಲೂಕಿನ ಜನ ಯಾವತರ ನಂಬುಕಿಸ್ರು ಅನ್ನೋದು ನನಗ್ ಗೊತ್ತಿದೆ ಯಾಕಂದ್ರೆ ಇಪ್ಪತ್ತ್ ಮೂರು ವರ್ಷಗಳ ಕಾಲ ಇಪ್ಪತ್ ನಾಲ್ಕು ವರ್ಷ ಆಯ್ತು ಇಪ್ಪತ್ ನಾಲ್ಕು ವರ್ಷಕ್ಕ ನಿಮ್ ಬಗ್ಗೆ ಅಂತ ನಾನ್ ತಿಳ್ಕೊಂಡಿದ್ದೀನಿ ಯಾವ ಊರಲ್ಲಿ ಏನು ಅಂತ ಇವತ್ತು ನಾನು ಕಾರಲ್ಲಿ ಹೋಗ್ತಾ ಇದ್ರೆ ಬೆಂಗಳೂರು ಕಡೆಗೆ ನಮ್ಮ ಹೆಣ್ಮಕ್ಳು ಬಸ್ಸಲ್ಲಿ ಹೋಗ್ತಾ ಇರ್ತಾರೆ ಯಾರಾದ್ರೂ ಹೋದಂಕ ಕಿಟಕಿಯಿಂದ ಕೈಯೇ ಕಣ ಮಂಜಾ ಅಂತ ಕೈ ತೋರ್ಸ್ಬಿಟ್ಟು ಹೋಗ್ತಾರೆ ಅವಾಗ ಏನ್ ಅನ್ಸುತ್ತೆ ಅಂದ್ರೆ ಆ ಆನಂದಕ್ಕೆ ಬೆಲೆನೇ ಇಲ್ಲ ನನಗೆ ಅಷ್ಟೊಂದು ಆನಂದ ಆಗ್ಬಿಡ್ತದೆ ಅಪ್ಪ ನಮ್ಮ ಹೆಣ್ಮಕ್ಳ ನನ್ ಕುರ್ತಿಟ್ಕೊಂಡು ನೋಡಪ್ಪ ನನ್ ಮಾತಾಡೋದಷ್ಟು ಖುಷಿ ಆಗುತ್ತೆ ನನಗೆ ಆದ್ರಿಂದ ಆದಾಗ ನನ್ನ ಅವ್ರಿಗೆ ನಿಮ್ ಆಶೀರ್ವಾದ ಯಾವತ್ತು ಇರ್ಲಿ ನಾವು ಅವ್ರ ಜೊತೆಗಿರ್ತೀವಿ ನಾವು ಅವ್ರ ಜೊತೆನಲ್ಲಿ ಯಾವತ್ತು ಅವ್ರಿಗೆ ಯಾವುದೇ ರೀತಿಯಾದಂತ ಸಪೋರ್ಟ್ ಆಗಿ ನಾವು ಜೊತೆ ಇವತ್ತಿಗೂ ಸಪೋರ್ಟ್ ಮಾಡಿದೀವಿ ಮುಂದಕ್ಕೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ತುಂಬಾ ಹೊತ್ತು ಬೇಡ ಕಾರ್ಯಕ್ರಮಗಳಾಗ್ಲಿ ಇನ್ನ ಅನೇಕ ಕಾರ್ಯಕ್ರಮಗಳು ಇದಾವೆ ಇದನ್ನೇ ಮಾಡೋದು ಇವತ್ತು ಎಬ್ಬಡಿ ಮುಷ್ಟೂರ್ ಪಂಚಾಯಿತಿಯನ್ನ ಮಾಡಿದೀವಿ ಎಬ್ಬಡಿ ಪುಚ್ಚೂರು ಪಂಚಾಯತ್ ಮೇಲೆ ನೆಕ್ಸ್ಟ್ ಈ ಕಡೆ ನಂಗ್ಲಿ ಈ ಕಡೆಯಿಂದ ಹಿಂಗ್ ಹೋಗುವಂತ ಕಾರ್ಯಕ್ರಮ ಹಾಕೊಂಡಿದೀವಿ ಖಂಡಿತವಾಗ್ಲೂ ಮಾಡ್ತೀವಿ ನಿಮ್ ಜೊತೆಗಿರ್ತೀವಿ ಎಲ್ಲಾ ವಿಚಾರದಲ್ಲೂ ನಿಮ್ ಜೊತೆಗಿತ್ತು ನಿಮ್ಮ ಕಷ್ಟ ಸುಖಗಳಿಗೆ ನಾವು ನಾವು ನಿಮ್ ಜೊತೆ ಇದ್ದು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ನನ್ನನ್ನು ಕರೆದು ಮಾನ್ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ನಿಮ್ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ ಆಮೇಲೆ ಕೆಲವೊಂದು ಸುಳ್ಳು ಪ್ರಚಾರಗಳು ಮಾಡ್ತಾರೆ ಸುಳ್ಳು ಪ್ರಚಾರಗಳು ಮಾಡ್ತಾರೆ ಏನೋ ಆತರ ಮಾಡ್ತಾರೆ ಅದು ಇದು ಅಂತ ನಮ್ಗೇನು ದುಡ್ಡು ಏನ್ ಸುಮ್ಮನೆ ಎಲ್ಲೂ ಕಲ್ತನೆ ಮಾಡ್ಕೊಂಡ್ ಬರ್ತಾ ಇಲ್ಲ ಪ್ರಿಂಟಿಂಗ್ ಮಾಡ್ಕೊಂಡ್ ಬರ್ತಾ ಇಲ್ಲ ದುಡ್ಡು ಎಲ್ಲೂ ನಾವು ಕಷ್ಟಪಟ್ಟಿರುವಂತ ದುಡ್ಡನ್ನೇ ಖರ್ಚು ಮಾಡುದು ನಾವು ದುಡಿದು ರಾತ್ರಿ ಆಗಲು ದುಡಿದು ನಾವು ರಿಯಲ್ ಎಸ್ಟೇಟ್ ಇನ್ನೊಂದು ಜಮೀನ್ ತೆಗೆದು ಮಾರಿ ನಾವು ಬಂಡವಾಳ ಹಾಕಿ ಬಂಡವಾಳ ಎತ್ಕೊಳ್ಳೋದು ಅದ್ರಲ್ಲಿ ಬೇಕಂತ ಲಾಭದಲ್ಲಿ ನಿಮಗೂ ಸಹಾಯ ಆಗುತ್ತೆ ಅಂತ ನಮ್ಮ ಹೆಣ್ಮಕ್ಳು ಹೋಗ್ ಮಾಡ್ಬೇಕು ಅಂತ ನಾವು ಆಸೆಯಿಂದ ಮಾಡ್ತಾ ಇದೀವಿ ಅದರಿಂದ ನೀವು ಬೇರೆ ರೀತಿಯಲ್ಲಿ ತಿಳ್ಕೊಬೇಡಿ ನಾ ಏನ್ ಪುಲ್ವಾಮಾ ದಾಳಿ ಅದ್ಯಾವ್ದು ಅದ್ರ ದಾಲಿ ಮಾಡಿದ್ದಾರೆ ಅವರು ನಮ್ಮವ್ರನ್ನ ಪಲ್ವಾಮಾ ಆಗಿದ್ದ ಪಹಲ್ಕ ಪಹಲ್ಕಮ್ ಪಹಲ್ಗಾಮ್ ಅಲ್ಲಿ ಒಂದು ಘಟನೆ ನಿಮ್ಗೆಲ್ಲರಿಗೂ ಗೊತ್ತಿದೆ ಅವರು ಆತ್ಮಕ್ಕೆ ಎಲ್ಲರಿಗೂ ಶಾಂತಿ ಸಿಗಿ ಅದ್ರಿಂದ ಇನ್ನು ಮುಂದೆ ಯಾರಿಗೂ ಆ ರೀತಿಯಲ್ಲಿ ಆಗಬಾರ್ದು ಅನ್ನೋದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ ಆಮೇಲೆ ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡೋದು ಬೇಡ ಮಾತಾಡದ ನನಗೆ ತುಂಬಾ ಜಾಸ್ತಿ ಮಾತಾಡ್ಬಿಡ್ತೀನಿ ಅದ್ರ ಬಗ್ಗೆ ಅಷ್ಟೊಂದು ಕೋಪ ಬರುತ್ತೆ ಅದ್ರ ಬಗ್ಗೆ ಮಾತಾಡೋದು ಬೇಡ ಅದ್ರ ಬಗ್ಗೆ ನಮ್ಮ ಹೆಣ್ಮಕ್ಳಿಗೆ ಲೇಟ್ ಆಗ್ತಾ ಇದೆ ಏನ್ ನೀವು ಕೊಡಬೇಕು ಅಂತಂದ್ರೆ ಹೆಣ್ಮಕ್ಳಿಗೆ ಆಶೀರ್ವಾದ ತಗೋಬೇಕು ಅವ್ರ ಹತ್ರ ಏನಂದ್ರೆ ಅರ್ಶಿನ ಕುಂಕುಮ ಕೊಟ್ಟು ಅವ್ರಿಗೆ ಒಂದ್ ಸೀರೆ ಕೊಟ್ಟು ನಿಮ್ ಅರ್ಶನಾ ಕುಂಕುಮಗೆ ನೀವು ಹಿಂಗೇ ಕಟ್ಟಿವಿಯಾಗಿಡ್ಬೇಕು ಹಾಗೆ ನಾನೇ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಅನ್ನೋ ಒಂದು ಉದ್ದೇಶನ ಮಾಡ್ತಾ ಇದೀವಿ ಅದರಲ್ಲಿ ನೀವು ಒಳ್ಳೇದೇ ಮಾಡ್ತೀರ ನೀವು ಆಶೀರ್ವಾದ ಅಂತ ಮಾಡ್ತೀರಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು